ಸಾ ಎಂಬಲ್ಲಿ ಸರ್ವಜ್ಞಾದನೆಯ, ವಾ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದನೆಯ. ಇಂತಿ ಬಸವಾಕ್ಷರತ್ರಯವನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದನ್ನು ಕಂಡು ಆನು ನೀನು ಬಸವಾ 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 ಎನ್ನುತ್ತಿದ್ದವಯ್ಯ ಗುಹೇಶ್ವರ. ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿರ್ತಕ್ಕಂತಹ ಬಸವ ತಂದೆಯನ್ನು ಸ್ಮರಿಸಿ, ಜಿಲ್ಲಾಡಳಿತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಚೆನ್ನಮ್ಮನ ಉತ್ಸವದ 201ನೇ ಉತ್ಸವದ ಕಾರ್ಯಕ್ರಮದಲ್ಲಿ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ಸರ್ವ ಪೂಜ್ಯರಲ್ಲಿ, ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಲ್ಲಿ, ನಮ್ಮವರೇ ಆದಂಥ ಈ ಭಾಗದ ಶಾಸಕರಾಗಿರ್ತಕ್ಕಂತಹ ಶಾಸಕರಲ್ಲಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಸರ್ವಗಣ್ಯ ವ್ಯಕ್ತಿಗಳಲ್ಲಿ, ಅಧಿಕಾರಿ ವರ್ಗದವರಲ್ಲಿ, ಮಾಧ್ಯಮದವರಲ್ಲಿ, ತಮ್ಮೆಲ್ಲರಲ್ಲಿ ಭಕ್ತಿ ಶರಣಾರ್ಥಿಗಳು. ಈ ಉತ್ಸವವನ್ನು ಕುರಿತು ಪ್ರತಿ ವರ್ಷ ನಾವೆಲ್ಲರೂ ಮಾತನಾಡ್ತಾ ಇರ್ತೇವೆ. ಇದು ರಾಷ್ಟ್ರೀಯ ಉತ್ಸವ ಆಗಬೇಕು. ಈ ರಾಷ್ಟ್ರೀಯ ಉತ್ಸವವನ್ನು ಮಾಡಬೇಕಾದವರು ಯಾರು ಅಂತಂದ್ರೆ, ಕರ್ನಾಟಕ ರಾಜ್ಯದವರ ಉತ್ಸವ ರಾಜ್ಯ ಉತ್ಸವವಾಗ್ತದೆ. ಕೇಂದ್ರ ಸರ್ಕಾರ ಇದನ್ನು ರಾಷ್ಟ್ರೀಯ ಉತ್ಸವ ಮಾಡಿದಾಗ ಇದು ಇಡೀ ರಾಜ್ಯ ಅಲ್ಲ, ರಾಷ್ಟ್ರದ ಉತ್ಸವ ಆಗ್ತದೆ ಅನ್ನತಕ್ಕಂಥದ್ದನ್ನು ನಾವು ಕಾಣಬೇಕಾಗ್ತದೆ. ಕೇಂದ್ರ ಸರ್ಕಾರ ಇದನ್ನ ಬಹಳ ಮನಸ್ಸಿಗೆ ತೆಗೆದುಕೊಳ್ಳಬೇಕು. ಕಾರಣ, ಕೇಂದ್ರ ಸರ್ಕಾರ ಯಾಕೆ ಇದನ್ನ ಮನಸ್ಸಿಗೆ ತೆಗೆದುಕೊಳ್ಳಬೇಕು ಅಂದ್ರೆ, ರಾಜ್ಯ ರಾಜ್ಯದಲ್ಲಿರ್ತಕ್ಕಂತಹ ಇತಿಹಾಸದ ಪ್ರಜ್ಞೆನ ವಿನಿಮಯ ಮಾಡಿಕೊಳ್ತಕ್ಕಂಥ ಉತ್ಸವಗಳಾಗ್ತದೆ. ಇಲ್ಲಿ ಏನಾಗ್ತದೆ, ಒಂದು ರಾಜ್ಯದ ಉತ್ಸವ ರಾಜ್ಯಕ್ಕೆ ಸೀಮಿತ ಆಗ್ತದೆ. ಕಿತ್ತೂರು ಚೆನ್ನಮ್ಮ ಯಾರು ಅನ್ನತಕ್ಕಂಥ ಉತ್ಸವವನ್ನ ದಿಲ್ಲಿಯಲ್ಲಿ ನಡೀತಕ್ಕಂಥ ಉತ್ಸವದಲ್ಲಿ ಪರಿಚಯಿಸಬೇಕು, ಅಥವಾ ಹಂಪಿ ಉತ್ಸವವನ್ನ ವಿಜಯನಗರದ ಚಾರಿತ್ರ್ಯದ ಇತಿಹಾಸವನ್ನ, ಚರಿತ್ರೆ ಇತಿಹಾಸವನ್ನ ಕಿತ್ತೂರು ಉತ್ಸವದಲ್ಲಿ ಪರಿಚಯಿಸಬೇಕು. ಕಿತ್ತೂರು ಉತ್ಸವದ ರಾಣಿ ಚೆನ್ನಮ್ಮನ ಪರಿಚಯವನ್ನ ಚಾಲುಕ್ಯರ ಉತ್ಸವದಲ್ಲಿ ಪರಿಚಯಿಸಬೇಕು. ಇದು ಏನಾಗ್ತಾ ಇದೆ ಉತ್ಸವಗಳು ಅಂತಂದ್ರೆ, ಸ್ಥಾನಿಕವಾಗಿ ಇತಿಹಾಸಗಳು ಉಳಿತದೆ ಹೊರತು ಇತಿಹಾಸಗಳು ವಿನಿಮಯ ಆಗ್ತಾ ಇಲ್ಲ. ಇತಿಹಾಸಗಳು ವಿನಿಮಯವಾದಾಗ ಮಾತ್ರ ಇತಿಹಾಸದ ಪ್ರಜ್ಞೆ ರಾಷ್ಟ್ರದಲ್ಲಿ ಬೆಳೆಯಲಿಕ್ಕೆ ಸಾಧ್ಯತೆ ಇದೆ.
ಕೇಂದ್ರ ಸರ್ಕಾರ ಇದನ್ನು ರಾಷ್ಟ್ರೀಯ ಉತ್ಸವವಾಗಿ ಪರಿಗಣಿಸಬೇಕು. ಕಾರಣ, ಭಾರತ ದೇಶಕ್ಕೆ ಮೊಟ್ಟ ಮೊದಲಿಗೆ 1824ರಲ್ಲಿ ಸ್ವತಂತ್ರತೆಯ ಕಹಳೆಯನ್ನು ಊದಿರ್ತಕ್ಕಂತಹ ಈ ಕಿತ್ತೂರು ರಾಣಿ ಚೆನ್ನಮ್ಮನನ್ನ ದೇಶದ ಮೊಟ್ಟ ಮೊದಲನೆಯ ಸ್ವಾತಂತ್ರ್ಯದ ಚಳುವಳಿಗೆ ಕಹಳೆ ಊದಿದಂತ ತಾಯಿ ಅನ್ನತಕ್ಕಂಥದನ್ನ ಮೊಟ್ಟ ಮೊದಲನೇದಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಅದು ಘೋಷಣೆ. ಯಾಕೆ ಅಂತ ಹೇಳಿದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಗುರುತಿಸ್ತಾರೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನು ಗುರುತಿಸುವುದರ ಮುಖಾಂತರ ಇತಿಹಾಸದ ವ್ಯವಸ್ಥೆಯನ್ನು ನಾವು ನೋಡ್ತೇವೆ. ಆದರೆ ರಾಣಿ ಚೆನ್ನಮ್ಮ ಯಾರು ಅನ್ನತಕ್ಕಂಥದನ್ನು ಸರಿಯಾಗಿ ಸ್ಪಷ್ಟೀಕರಣ ಮಾಡಿಕೊಳ್ಳಬೇಕಾದ್ರೆ ಅದು ಇತಿಹಾಸದ ಪುರಾತನ ತಜ್ಞದಿಂದನೇ ಆಗಬೇಕು. ಅದು ಆರ್ಕಾಲಜಿ ಇತಿಹಾಸದಿಂದನೇ ವ್ಯವಸ್ಥೆಯನ್ನು ಗೊಳ್ಳಬೇಕು. ಅದು ಇತಿಹಾಸದ ವ್ಯವಸ್ಥೆಯಿಂದ ಒಳಗೊಂಡಾಗ ಮಾತ್ರ ಇದು ರಾಷ್ಟ್ರೀಯ ಉತ್ಸವವಾಗಿ ಪರಿಗಣಿಸ್ತದೆ. ಇಲ್ಲಾಂದ್ರೆ ಎಲ್ಲೋ ಒಂದು ಕಡೆ ಮೈಕ್ರೋ ಉತ್ಸವವಾಗಿ ಬಿಡ್ತದೆ ಇದಷ್ಟೇ, ಎಲ್ಲೋ ಒಂದಿಷ್ಟು ಸೀಮಿತವಾದಂಥ ವ್ಯವಸ್ಥೆಗೆ ಗೊಳ್ಳುತ್ತದೆ. ಹಾಗಾಗಿ ನಾನು ವಿನಂತಿಸಿಕೊಳ್ಳುವುದೇನು ಅಂತಂದ್ರೆ, ನಮ್ಮ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಪತ್ರ ಬರೆಯುವುದರ ಮುಖಾಂತರ ಇದನ್ನು ರಾಷ್ಟ್ರೀಯ ಉತ್ಸವವಾಗಿ ಪರಿಗಣಿಸಬೇಕನ್ನತಕ್ಕಂಥದನ್ನ ಇಲ್ಲಿಂದ ಕಳಿಸುವುದರ ಮುಖಾಂತರ ಆ ರಾಷ್ಟ್ರೀಯ ಉತ್ಸವಕ್ಕೆ ಕೇಂದ್ರ ಸರ್ಕಾರ ಚಾಲನೆ ಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ರಾಣಿ ಚೆನ್ನಮ್ಮ ಇಡೀ ಭಾರತದ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ರಾಜ್ಯಗಳಲ್ಲಿ ಪರಿಚಯ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥದನ್ನು ನಾವು ಕಂಡುಕೊಳ್ಳಬೇಕಾಗಿರ್ತದೆ. ಇದು ಒಂದು ಕೆಲಸ, ಹೆಚ್ಚು ಮಾತನಾಡೋದಿಲ್ಲ ನಾವು. ಎರಡನೆಯದು, ಈ 824ರಲ್ಲಿ ತಾಯಿ ಸ್ವತಂತ್ರತೆಯ ಕಹಳೆಯನ್ನು ಊದುದಳು ಅನ್ನತಕ್ಕಂಥ ಇತಿಹಾಸ ಇದೆಯಲ್ಲ, ಈ ಇತಿಹಾಸಕ್ಕೆ ಪೂರಕ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತು. ಯಾಕೆ ಘೋಷಣೆ ಮಾಡ್ತು ಅಂದ್ರೆ, ಈ ದೇಶದೊಳಗಡೆ ಸನಾತನ ಧರ್ಮದೊಳಗಡೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯತೆ ಹಕ್ಕಿರಲಿಲ್ಲ, ಅವರಿಗೆ ಹೊರಗಡೆ ಬರಲಿಕ್ಕೆ ಅವಕಾಶ ಇರಲಿಲ್ಲ, ಅವರಿಗೆ ಯಾವುದೇ ರೀತಿಯಾದಂತಹ ಪರಂಪರೆ ಒಳಗಡೆ ಹೊರಗಡೆ ಬರಲಿಕ್ಕೆ ಶಿಕ್ಷಣದ ವ್ಯವಸ್ಥೆ ಇರಲಿಲ್ಲ, ಓದಲಿಕ್ಕೆ ಅವಕಾಶ ಇರಲಿಲ್ಲ. 12ನೇ ಶತಮಾನದಲ್ಲಿ ಕರ್ನಾಟಕದ ಮೊಟ್ಟ ಮೊದಲನೆಯ ಕವಿತೆಯಾಗಿರ್ತಕ್ಕಂಥ ಅಕ್ಕಮಹಾದೇವಿಯನ್ನು ಕೊಡುವುದರೊಂದಿಗೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯತೆ ಕೊಟ್ಟಿದ್ದಕ್ಕಾಗಿ ಆ ಬಸವಣ್ಣನವರ ಕಲ್ಪನೆಯನ್ನು ಇಟ್ಟುಕೊಂಡು ಹೋರಾಟ ಮಾಡಿರ್ತಕ್ಕಂಥ ರಾಣಿ ಚೆನ್ನಮ್ಮ ಆ ಪರಂಪರೆಯೊಳಗಿರುವುದರಿಂದ ಈ ಸ್ವತಂತ್ರತೆಯ ಕಹಳೆಯನ್ನು ಊದಲಿಕ್ಕೆ ಸಾಧ್ಯ ಆಯಿತು ಅನ್ನತಕ್ಕಂಥದನ್ನು ಇತಿಹಾಸದಲ್ಲಿ ಗಮನಿಸಿಕೊಳ್ಳಬೇಕಾಗಿದೆ.
ಅಷ್ಟು ಬೇಗ ಹೆಣ್ಣು ಮಕ್ಕಳು ಹೊರಗಡೆ ಬರಲಿಕ್ಕೆ ಆಗ್ತಿರ್ಲಿಲ್ಲ. ಅದು 1824 ಅಲ್ಲಿ ಮಹಿಳೆ ಹೊರಗಡೆ ಬರಬೇಕಾದ್ರೆ ಅದಕ್ಕೆ ಧೈರ್ಯ ಯಾರು? ಆ ಧೈರ್ಯವನ್ನು ತುಂಬಿದವರು ಯಾರು? 1000 ವರ್ಷದ ಹಿಂದೆ ಇತಿಹಾಸವನ್ನ ಕೊಟ್ಟಿರ್ತಕ್ಕಂತಹ ಆ ಬಸವ ತತ್ವದ ಆ ಕ್ರಾಂತಿಯ ಚಳುವಳಿ ಇದೆಯಲ್ಲ, ಆ ಚಳುವಳಿಯನ್ನು ಒಳಗೊಂಡಿರ್ತಕ್ಕಂತಹ ಬಳುವಳಿಯನ್ನು ಪಡೆದುಕೊಂಡಿರ್ತಕ್ಕಂತಹ ಬಳ್ಳಿಯನ್ನು ಹಿಡಿದುಕೊಂಡಿರ್ತಕ್ಕಂತಹ ಇಲ್ಲಿಯ ಕಲ್ಮಠದ ಗುರುಸಿದ್ಧ ಮಹಾಸ್ವಾಮೀಜಿಯವರು ಪರಮ ಪೂಜ್ಯರಾಗಿರ್ತಕ್ಕಂಥವ್ರು ಚೆನ್ನಮ್ಮನ ಹೃದಯದಲ್ಲಿ ಬಿದ್ದಿರುವುದರಿಂದ ಚೆನ್ನಮ್ಮ ಹಿಡಿದಿರ್ತಕ್ಕಂಥ ಲಿಂಗ ಇದೆಯಲ್ಲ, ಆ ಲಿಂಗದ ಅನುಭವದ ವ್ಯವಸ್ಥೆ ಒಳಗಡೆ ಕ್ರಾಂತಿ ಆಯಿತು ಅನ್ನತಕ್ಕಂಥದ್ದನ್ನು ಇತಿಹಾಸದಲ್ಲಿ ಕಂಡುಕೊಳ್ಳಬೇಕಾಗಿದೆ. ಒಂದು ಕ್ರಾಂತಿಗೆ ಹಿನ್ನೆಲೆ ಇರ್ತದೆ, ಸುಮ್ಮನೆ ಕ್ರಾಂತಿ ಆಗೋದಿಲ್ಲ. ಬೆಳವಡಿ ಮಲ್ಲಮ್ಮ ಹೆಣ್ಣು ಮಕ್ಕಳ ಸೈನ್ಯವನ್ನ ಕಟ್ಟಿದ್ಲು. ಒಂದು ಕಡೆ ರಾಣಿ ಅಬ್ಬಕ್ಕವನ್ನ ನೋಡ್ತೇವೆ ನಾವು, ಇನ್ನೊಂದು ಕಡೆ ಕೆಳದಿಯ ಚೆನ್ನಮ್ಮನನ್ನ ನೋಡ್ತೇವೆ ನಾವು ಇತಿಹಾಸದೊಳಗಡೆ. ಒಂದು ಕಡೆ ಕೆಳದಿಯ ಚೆನ್ನಮ್ಮನ ನೋಡ್ತೇವೆ, ಇನ್ನೊಂದು ಕಡೆ ಕಿತ್ತೂರು ಚೆನ್ನಮ್ಮನ ನೋಡ್ತೇವೆ, ಇನ್ನೊಂದು ಕಡೆ ಬೆಳವಡಿ ಚೆನ್ನಮ್ಮನನ್ನು ನೋಡ್ತೇವೆ. ಎಂತದ್ರಿ ಇತಿಹಾಸವನ್ನು ಓದ್ತಾ ಹೋದ್ರೆ ಬಹಳ ಇದೆ, ಹೇಳುವ ಸಮಯ ಅಲ್ಲ. ಇಡೀ ಹಿಂದೂ ರಾಷ್ಟ್ರವನ್ನ ಕಟ್ಟಬೇಕು ಅನ್ನತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಶಿವಾಜಿಗೆ ಆಶ್ರಯವನ್ನು ಕೊಟ್ಟು ಅವರ ಮಕ್ಕಳಿಗೆ ಜೀವನವನ್ನು ಕೊಟ್ಟಂತ ಸ್ಥಳ ಯಾವ್ದಾರಿದ್ರೆ ಅದು ಕಿತ್ತೂರಿನ ಬೆಳವಡಿ ಮತ್ತು ಚೆನ್ನಮ್ಮನ ಕ್ಷೇತ್ರ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವತ್ತು ಮನುಷ್ಯನಿಗೆ ಇತಿಹಾಸದ ಪ್ರಜ್ಞೆ ಇರಬೇಕು. ಬಹಳ ಜನ ಅಭಿಮಾನದಿಂದ ಮಾತನಾಡ್ತಾರೆ, ಅಭಿಮಾನದಿಂದ ಮಾತನಾಡಬಾರದು, ಅನುಭವದಿಂದ ಮಾತನಾಡ. ಅಭಿಮಾನದಿಂದ ಮಾತನಾಡೋದಿಲ್ಲ, ಅನುಭವದಿಂದ ಮಾತನಾಡಬೇಕಾಗ್ತದೆ. ಹಾಗಾಗಿ ಇತಿಹಾಸದ ಪ್ರಜ್ಞೆಯನ್ನು ಹುಡುಕಿಕೊಂಡು ಹೋದರೆ ಬಹಳ ದೊಡ್ಡ ಇತಿಹಾಸ ಇದಕ್ಕೆ. ಆ ಹೆಣ್ಣು ಮಕ್ಕಳು ಹೊರಗಡೆ ಬಂದು ಯುದ್ಧವನ್ನು ಮಾಡಬೇಕಾದ್ರೆ ಧೈರ್ಯ ಯಾವುದು? ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಈ ಶಬ್ದ ಇದೆಯಲ್ಲ, ಇದನ್ನು ಕೊಟ್ಟವರು ಬಸವಣ್ಣ. ಆ ಹೆಣ್ಣು ಮಕ್ಕಳನ್ನ ಹೊರಗಡೆ ತಂದವರು ಬಸವಣ್ಣ. ಅದಕ್ಕಾಗಿ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಲ್ಲ, ಅದು ನಿಜವಾದಂಥ ಧನ್ಯತೆಯ ಕೆಲಸ. ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರೊಂದಿಗೆ ಆ ಸಾಂಸ್ಕೃತಿಕ ನಾಯಕದ ಕೊಡುಗೆಯನ್ನು ನಾವು ಸ್ಮರಿಸಬೇಕನ್ನತಕ್ಕಂಥ ಮಾತಿನೊಂದಿಗೆ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತದೆ. ನಾನು ಬಾಬಾ ಸಾಹೇಬ್ ನಮ್ಮ MLA ಅವರಲ್ಲಿ, ನಮ್ಮ ಸತೀಶಣ್ಣ ಅವರಲ್ಲಿ ವಿನಂತಿಸ್ಕೊಳ್ತೇನೆ, ಗ್ರಾಮೀಣ ಹೆಣ್ಣು ಮಕ್ಕಳ ಇಂಜಿನಿಯರಿಂಗ್ ಕಾಲೇಜು ತರಬೇಕು ಈ ಭಾಗಕ್ಕೆ ಅನ್ನತಕ್ಕಂಥದ್ದು ನಾನು ಬಹಳ ದಿನದ ಬಯಕೆ ಇದೆ. ಗ್ರಾಮೀಣ ಹೆಣ್ಣು ಮಕ್ಕಳಿಗಾಗಿ ಒಂದು ಇಂಜಿನಿಯರ್ ಕಾಲೇಜು ತರಬೇಕು.
ಗ್ರಾಮೀಣ ಮಕ್ಕಳ, ಹೆಣ್ಣು ಮಕ್ಕಳಿಗಾಗಿ ಚೆನ್ನಮ್ಮನ ಹೆಸರಿನಲ್ಲಿ ಈ ಭಾಗದಲ್ಲಿ ನಾವು ಇಂಜಿನಿಯರಿಂಗ್ ಕಾಲೇಜ್ ತರಬೇಕು, ಮೆಡಿಕಲ್ ಕಾಲೇಜುಗಳನ್ನು ತರಬೇಕು ಸರ್ಕಾರದ ವತಿಯಿಂದ. ಆ ಚೆನ್ನಮ್ಮನ ಹೆಸರಿನೊಳಗಡೆ ಅಂತ ಕೆಲಸ ಕಾರ್ಯಗಳಾದಾಗ, ಶಿಕ್ಷಣ ಬಂದಾಗ ಮನುಷ್ಯನ ಬದುಕು ಬದಲಾವಣೆ ಆಗ್ತದೆ. ಶಿಕ್ಷಣದಿಂದಲೇ ಮನುಷ್ಯ ಉತ್ಪತ್ತಿಯನ್ನ ನೋಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥದ್ದನ್ನ ಕಾಣಬೇಕು. ಆ ದೃಷ್ಟಿಕೋನದಲ್ಲಿ ಕೆಲಸ ಕಾರ್ಯಗಳಾಗ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನಾನು ಕರ್ನಾಟಕ ಸರ್ಕಾರದಲ್ಲಿ ಮತ್ತೊಂದೊಮ್ಮೆ ವಿನಂತಿಸ್ಕೊಳ್ತೇನೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಲ್ಲಿ ವಿನಂತಿಸ್ಕೊಳ್ತೇನೆ, ಬಸವಣ್ಣನವರನ್ನ ನೀವು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿದ ಮೇಲೆ ಕರ್ನಾಟಕದಲ್ಲಿ ನಡೆಯುವಂತ ಎಲ್ಲ ಸಾಂಸ್ಕೃತಿಕ ಉತ್ಸವದಲ್ಲಿ ಬಸವಣ್ಣನವರ ಭಾವಚಿತ್ರ ಇರಬೇಕು ಅನ್ನತಕ್ಕಂಥದನ್ನ ಪ್ರತಿ ರೂಪದಲ್ಲಿ ತರಲಿಕ್ಕೆ ಕೆಲಸ ಕಾರ್ಯಗಳು ಆಗಬೇಕು ಅನ್ನತಕ್ಕಂಥದ್ದನ್ನ ನಾನು ವಿನಂತಿಸ್ಕೊಳ್ತೇನೆ. ಸಾಂಸ್ಕೃತಿಕ ನಾಯಕ ಅಂದ ಮೇಲೆ ಬಸವಣ್ಣನವರ ಭಾವಚಿತ್ರವನ್ನ ಇರಲೇಬೇಕು ಅನ್ನತಕ್ಕಂಥದನ್ನ ಸರ್ಕಾರ ತಕ್ಷಣ ಅದನ್ನು ಜಾರಿಗೆ ತರುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಅವರ ಗಮನಕ್ಕೆ ತರ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ, ನಮ್ಮ ಜಿಲ್ಲೆಯ ಒಳಗಡೆ ಇಬ್ಬರು ಬಹಳ ಅತಿ ಅದ್ಭುತವಾದ ವ್ಯಕ್ತಿಗಳು, ಒಬ್ಬರು DCM, ಒಬ್ಬರು SP, ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಹೋದ ವರ್ಷದಿಂದ ನೋಡ್ತಾ ಇದ್ದಾನೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಂತಹ ಅಧಿಕಾರಿ ವರ್ಗದವರಿಗೂ, ರಾಜಕೀಯ ನೇತಾರರಿಗೂ, ಪರಮ ಪೂಜ್ಯರಿಗೂ, ಮಾಧ್ಯಮದವರಿಗೂ ಮತ್ತು ಎಲ್ಲಾ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥ ನಮ್ಮ ಭಾಗದ ಶಾಸಕರಿಗೂ ಹಾಗೂ ನನ್ನಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಮ್ಮ ಜನರಿಗೆ, ಈ ನಾಡಿನಲ್ಲಿರ್ತಕ್ಕಂಥವರಿಗೂ ಅವಕಾಶವನ್ನು.